ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಎಪಿಸೋಡನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರದ ಮೇರೆಗೆ ಜೊತೆಗೆ ಕೊಡ್ತಕ್ಕಂಥ ವಿಚಾರಗಳು ಅತ್ಯಂತ ನಿಮಗೆ ರಿಲೇಟಿವ್ ಆಗಿರ್ತಕ್ಕಂಥ ವಿಚಾರಗಳನ್ನು ನಾನು ಕೊಡ್ತಾ ಇದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಕರ ರಾಶಿಯವರ್ಗ ಜೀವನದ ತತ್ವ ಹೇಗಿರ್ತಕ್ಕಂಥದ್ದು ಇರ್ತದೆ, ಯಾವ ಒಂದು ವಿಚಾರಗಳಲ್ಲಿ ಇವರು ಬದಲಾವಣೆಗಳನ್ನು ತಂದ್ಕೋಬೇಕಾಗ್ತಕ್ಕಂಥದ್ದು ಇರುತ್ತೆ. ಯಾವಾಗಲೂ ಕೂಡ ದುಡಿಮೆಯ ಬಗ್ಗೆನೇ ಯೋಚನೆಗಳನ್ನು ಮಾಡಬೇಕಾ ಅಥವಾ ಹೇಗೆ ಜೀವನದಲ್ಲಿ ಇರಬೇಕಾಗಿರ್ತಕ್ಕಂಥದ್ದು ಇರುತ್ತೆ, ಧಾರ್ಮಿಕವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನು ಹೇಗೆ ಬೆಳೆಸ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮಕರ ರಾಶಿ ನೋಡ್ಕೊಳ್ಳಿ. ಮಕರ ರಾಶಿ ಜೀವನ ಪರ್ಯಂತ ಈ ಬದಲಾವಣೆಗಳು, ನಿಮ್ಮಲ್ಲಿನ ಬದಲಾವಣೆಗಳು ಅತ್ಯವಶ್ಯಕವಾಗಿರ್ತಕ್ಕಂಥ ನಿಮ್ಮನ್ನು ಒಬ್ಬ ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಮಾಡ್ತದೆ. ಇಲ್ಲಿ ಮಕರ ರಾಶಿ ನೋಡಿ, ಮಕರ ಆಮೆಯ ತತ್ವ ಅಂದರೆ ಮೊಸಳೆಯ ತತ್ವ. ಹಿಡಿದ್ರೆ ಪಟ್ಟು, ಹಾಗೆ ಸುಮ್ಮನೆ ಇದ್ರೆ ಸುಮ್ಮನೆ ಇದ್ದ ಹಾಗೆ, ಏನು ಗೊತ್ತೇ ಇಲ್ವೇನೋ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಇರ್ತದೆ. ಆದರೆ ಅತ್ಯಂತ ಎಲ್ಲವನ್ನ ತಿಳಿದಿರತಕ್ಕಂಥ ವ್ಯಕ್ತಿಗಳು. ಇಲ್ಲಿ ದಶಮ ಸ್ಥಾನ ಶನಿ ಆಡಳಿತ ಮಾಡ್ತಕ್ಕಂಥ ಸ್ಥಾನ. ನೀವು ಮಕರ ರಾಶಿಯವರಾಗಿದ್ದಲ್ಲಿ ಖಂಡಿತ ಇಲ್ಲಿ ಬರ್ತಕ್ಕಂಥದ್ದು ನೋಡಿ, ಶನಿ ಆಡಳಿತ ಆದರೂ ಗುರು ನೀಚ ಸ್ಥಾನ, ಕುಜ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು ಇರುತ್ತೆ. ಗುರು ನೀಚನಾಗಿರ್ತಕ್ಕಂಥದ್ದು ಕರ್ಮಸ್ಥಾನಗಳಲ್ಲಿ. ಕರ್ಮಸ್ಥಾನ ಅಂದ್ರೆ ಅರ್ಥಾತ್ ಹೇಗೆ? ದಶಮ ಸ್ಥಾನ, ಈ ಹತ್ತರ ಸ್ಥಾನದಲ್ಲಿ, ಕೆಲಸದ ಸ್ಥಾನದಲ್ಲಿ, ದುಡಿಮೆಯ ಸ್ಥಾನದಲ್ಲಿ ಗುರು ನೀಚ. ಧರ್ಮ ಧರ್ಮ ಇಲ್ಲಿ ಸ್ವಲ್ಪ ಸೋಲುತ್ತೆ ಅಂತ ಅರ್ಥಾತ್. ಕುಜ ಉಚ್ಚ, ಅದರ ಕುಜ ಉಚ್ಚರಾಗಿರೋದ್ರಿಂದ ಅಧರ್ಮವಲ್ಲ. ಅಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಈ ಕುಜ ಉಚ್ಚ ಆಗಿರ್ತಕ್ಕಂಥದ್ದು ಒಬ್ಬ ಸ್ಟ್ರಿಕ್ಟ್ ಮ್ಯಾನ್ ಆಗಿರ್ತಕ್ಕಂಥ ವಿಚಾರ. ಯಾವುದೇ ಮರ್ಸಿ ಗಿರ್ಸಿ ಕೊಡ್ಲಿಕ್ಕಿಲ್ಲ, ನೋ ಮರ್ಸಿ, ಯಾವುದೇ ಮರ್ಸಿಗನ್ನ ಕೊಡೋದಿಲ್ಲ. ಅದೇ ಗುರು ತತ್ವ ಆಗಲ್ಲ, ಮರ್ಸಿ ಸ್ವಲ್ಪ ಮರ್ಸಿ ಕೊಟ್ಬಿಡುತ್ತೆ. ಅನೇಕ ವಿಚಾರ ಗುರು ಅಲ್ಲಿ ಯಾಕೆ ನೀಚತ್ವ ಆದ ಅಂತಕ್ಕಂಥ ವಿಚಾರಗಳನ್ನು ಅನೇಕ ವಿಚಾರಗಳಿದೆ ಹುಡ್ಕೊಳ್ತಾ ಹೋದಾಗ. ಇಲ್ಲಿ ಗುರುವಿನ ತತ್ವ ಮಕರ ರಾಶಿಯವರಿಗೆ ಕಡಿಮೆ ಮೂರು ಹನ್ನೆರಡರ ಅಧಿಪತಿ ಗುರು ಬಲ ಇಲ್ಲದ ಒಂದು ಮಕರ ರಾಶಿಯವರು ಅಂದರೆ ಅರ್ಥಾತ್ ಜಾತಕದ ವಿಚಾರವಾಗಿ ನೋಡಿಕೊಂಡಾಗ ಗುರು ಜಾತಕದಲ್ಲಿ ಹೇಗಿದೆ ಅವೆಲ್ಲ ನೋಡ್ತೀವಿ ಅಫ್ಕೋರ್ಸ್. ಆದರೆ ನಾವು ರಾಶಿಯವರ ತತ್ವವನ್ನು ನೋಡಿದಾಗ ಜ್ಞಾನ ಅದಕ್ಕೆ ಹೇಳಿದ್ವಿ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ ಖಂಡಿತ ಜ್ಞಾನವಂತರ ಜ್ಞಾನವಂತರಾದರೂ ಸಹಿತವಾಗಿ ಜ್ಞಾನವಿಲ್ಲದ ಹಾಗೆ ಬಿಹೇವ್ ಮಾಡ್ತಕ್ಕಂಥದ್ದು ಇರ್ತದೆ. ಅರ್ಥಾತ್ ಹೇಗೆ ಬಹಳ ಸ್ಟ್ರಿಕ್ಟ್ ಆಗಿರ್ತಕ್ಕಂಥದ್ದು ಕುಜನ ತತ್ವ. ಅಲ್ಲಿ ತನ್ನ ಕೆಲಸವನ್ನೇ ನಂಬಿ ಬದುಕ್ತಕ್ಕಂಥ ವ್ಯಕ್ತಿಗಳು ಕೂಡ ಅಂತಾರೆ ಕಳ್ತೀವಿ. ಧಾರ್ಮಿಕವಾಗಿ ಸ್ವಲ್ಪ ದೂರ ಇರ್ತಾರೆ. ಕೆಲವೊಂದು ವಿಚಾರಗಳನ್ನು ತಗೊಂಡಾಗ ಇವರ ಜಾತಕವನ್ನು ನೋಡಿದಾಗ ಮ್ಯಾಕ್ಸಿಮಮ್ ಶ್ರಮಕ್ಕೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ಈ ಮಕರ ರಾಶಿಯವರು. ಸಾಧ್ಯವಾದಷ್ಟು ಮಕರ ರಾಶಿಯವರು ಹಿರಿಯರಿಗೆ ಅಥವಾ ತಂದೆಯ ಸಮಾನರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಜೊತೆಗೆ ಇಲ್ಲಿ ಕೆಲವು ನಾನು ಅಂತಕ್ಕಂಥ ಅಹಂ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ಮಾಡ್ತದೆ. ಎಲ್ಲ ಮುಂದಾಳತ್ವ ನೋಡಿ, ಅಫ್ಕೋರ್ಸ್ ದಶಮ ಸ್ಥಾನ, ನಾವು ಕೇಂದ್ರ ಸ್ಥಾನ, ಅಹಂ ಸ್ಥಾನ ಎಲ್ಲ ವಿಚಾರ ನೋಡಿದ್ವಿ. ಅತ್ಯಂತ ಮೀಡಿಯಂ ಕೂಲಿ ಅಂದರೆ ಜಾಸ್ತಿ ಪ್ರಿಯಾರಿಟಿ ಏನು ಕೊಡ್ತಕ್ಕಂಥದ್ದು, ಏಯ್ ನನ್ನಿಂದ ಆಗಿದ್ದು ಈ ಕೆಲಸ, ನಾನು ಮಾಡಿದೆ, ನಾ ನಾನು ಬಂದ ಮೇಲೆ ಈ ಕೆಲಸ ಆಗಿದ್ದು ಅಂತಕ್ಕಂಥದ್ದು ಅವರಲ್ಲಿರ್ತದೆ ಒಂದು ವಿಚಾರ. ನಕ್ಷತ್ರ ಸಹಿತವಾಗಿ ನಾವು ನೋಡಿದಾಗ ನೋಡ್ಕೊಳ್ಳಿ, ನಕ್ಷತ್ರ ಉತ್ತರಾಷಾಢ ನಕ್ಷತ್ರ, ಧನಿಷ್ಠ ಧನಿಷ್ಠಾ ನಕ್ಷತ್ರಗಳು, ಅಲ್ಲ ಶ್ರವಣ ನಕ್ಷತ್ರ, ತದನಂತರ ಧನಿಷ್ಠಾ ನಕ್ಷತ್ರ. ತುಂಬ ಆಸೆ ಇರ್ತಕ್ಕಂಥ ವ್ಯಕ್ತಿಗಳು, ತುಂಬ ಆಸೆ ಇರ್ತದೆ, ಗೊತ್ತಾಗೋದಿಲ್ಲ ಅಷ್ಟೇ. ಆ ವಾಸೆಗೆ ಆ ವಾಸೆಯಿಂದ ಕೆಲವೊಂದು ಬಾರಿ ಜೀವನದಲ್ಲಿ ಸೋಲ್ತಕ್ಕಂಥದ್ದು ಬರ್ತದೆ. ಕೆಲವೊಂದು ತಪ್ಪುಗಳು, ನಿಗೂಢವಾಗಿರ್ತಕ್ಕಂಥ ತಪ್ಪುಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಈ ಮಕರ ರಾಶಿಯವರಿಗೆ ಬರ್ತದೆ. ಕೆಲವೊಂದು ಭಾವ ನಾವು ನೋಡಿದಾಗ ನೋಡಿ, ಒಂದು ವಿಶೇಷವಾಗಿ ಕೆಲ ವೈವಾಹಿಕ ಜೀವನ ಕೆಲವೊಂದು ಬಾರಿ ಹದಗೆಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕೆಲವೊಂದು ಬಾರಿ ಕೆಲವೊಂದು ವಿಚಾರಗಳನ್ನು ಮಕರ ರಾಶಿಯವರು ಹುಡುಕ್ತಾ ಹುಡುಕ್ತಾ ಹೋದಾಗ ಗೌಪ್ಯವಾಗಿರ್ತಕ್ಕಂಥ ಗುಣ ಇರ್ತದೆ. ನೀವು ಎಕ್ಸಾಂಪಲ್ ನೋಡಿರ್ಬೋದು ನೋಡಿ, ಮಕರ ರಾಶಿಯವರು ನೀವಾಗಿದ್ದಲ್ಲಿ ಎಲ್ಲೋ ಯಾವುದೋ ವ್ಯಕ್ತಿ ಬರ್ತದೆ, ಆ ವ್ಯಕ್ತಿ ನೀವು ಹೋಗ್ತಾ ಇರ್ತೀರ ಮಕರ ರಾಶಿಯವರಾಗಿದ್ದರೆ ಅವ್ರಿಗೆ ಮುಂಚೆಲೇ ಗೊತ್ತಿರ್ತದೆ, ಇವನೇನೋ ಕೇಳಬಹುದು ಅಥವಾ ನಾನೇನೋ ಕೇಳಕ್ಕೆ ಮಾತಾಡ್ಸೋಕ್ಕೆ ಬರ್ಬೋದು ಅಂತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ದೂರದಲ್ಲೇ ನೋಡಿ ಅನಲೈಸ್ ಮಾಡ್ತಕ್ಕಂಥದ್ದು ಸಿಕ್ಸ್ತ್ ಸೆನ್ಸ್ ಪವರ್ ಇರ್ತದೆ ಅವ್ರಿಗೆ. ಮ್ಯಾಕ್ಸಿಮಮ್ ಅನಲೈಸ್ ತಲೆ ಯೋಚನೆ ಮಾಡ್ಬಿಡ್ತಾರೋ, ಏನೋ ಕೇಳೋಕ್ಕೆ ಬರ್ತಾ ಇದ್ದಾನೆ, ನಾನು ಆದಷ್ಟು ದೂರ ಸರಿಬೇಕು ಅಂತಕ್ಕಂಥದ್ದು ಅವರಲ್ಲಿ ಚೆನ್ನಾಗಿ ಬರುತ್ತೆ. ಇನ್ನೊಂದು ವಿಶೇಷವಾಗಿ ಸಾಧ್ಯವಾದಷ್ಟು ಮಕರ ರಾಶಿಯಲ್ಲಿ ಯಾರಿದ್ದೀರೋ ಸುಳ್ಳನ್ನು ಹೇಳಿದ್ರೆ ಮ್ಯಾಕ್ಸಿಮಮ್ ಅಧಃಪತನಕ್ಕೆ ಬರ್ತೀರ. ಈ ವಿಚಾರಗಳನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಸತ್ಯ.
ಜೊತೆಗೆ ಸಾಧ್ಯವಾದಷ್ಟು ಕೂಡ ಧರ್ಮಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಿ. ಖಂಡಿತವಾಗಿ ನಾನು ಕೆಲವೊಂದು ವಿಚಾರಗಳಲ್ಲಿ ನೋಡ್ತಾ ಇರ್ತೀನಿ, ಧರ್ಮಕ್ಕೆ ಹೆಚ್ಚು ಒಲವನ್ನು ಕೊಡೋದಿಲ್ಲ. ಏನೋ ಆ ಏನು ಡಾಂಬಿಕವಾಗಿರ್ತಕ್ಕಂಥದ್ದು ಕೊಡಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಈ ಡಾಂಬಿಕತೆ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಇವರ ಪ್ರಿಯಾರಿಟಿ ಏನು? ಮ್ಯಾಕ್ಸಿಮಮ್ ನಾನು ಮಾಡ್ತಕ್ಕಂಥ ಕೆಲಸದಲ್ಲಿ ನನಗೆ ನಂಬಿಕೆ ಇದೆ, ನಾನು ಮಾಡ್ತೇನೆ, ನನ್ನಿಂದ ಆಯಿತು ಅಂತಕ್ಕಂಥ ತತ್ವಗಳನ್ನು ಕೆಲವೊಂದು ಬಾರಿ ಕಡಿಮೆ ಮಾಡ್ಕೋಬೇಕಾಗ್ತದೆ. ಅದರಿಂದ ಸಮಾಜಗಳಲ್ಲಿ ವಿರೋಧಿಗಳು ಜಾಸ್ತಿ ಆಗ್ತಾ ಬರ್ತಾರೆ. ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಶನಿ. ಯಾವಾಗಲೂ ಹಣದ ಚಿಂತೆ, ಕುಟುಂಬದ ಚಿಂತೆ, ವಿಚಾರಗಳನ್ನು ಯಾವಾಗಲೂ ತಲೆಯಲ್ಲಿಟ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ನಿಮ್ಮ ಮನೆಯವರ ಸಪೋರ್ಟು ಕೂಡ ಕಡಿಮೆ ಆಗ್ತಾ ಬರ್ತದೆ. ನೋಡ್ಕೊಳ್ಳಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅಫ್ಕೋರ್ಸ್ ಖಂಡಿತ ಮನೆಯವರೇ ಶತ್ರುಗಳಾಗ್ತಾರೆ, ಅಥವಾ ಅಣ್ಣ ತಮ್ಮಂದ್ರ ವಿಚಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಷ್ಟು ಉತ್ತಮತೆಯನ್ನು ಕೊಡಲಿಕ್ಕಿಲ್ಲ. ಇವ್ರದ್ದೊಂದು ತತ್ವ ಸಪರೇಟಾಗಿ ಬೆಳಿಬೇಕು ಅಂತಕ್ಕಂಥ ತತ್ವ ಜಾಸ್ತಿ ಇರ್ತದೆ. ಕೆಲವೊಂದು ಹೊಂದಾಣಿಕೆಗಳು ಅಗತ್ಯಕ್ಕೆ ಕಷ್ಟ ಇರ್ತಕ್ಕಂಥದ್ದು ದೂರ ಇರ್ತದೆ. ಸಪರೇಟಾಗಿ ಬರಿಬೇಕು, ನಾನು ನನ್ನ ನನ್ನ ಸುಖ, ಈ ಮನೋಭಾವ ಜಾಸ್ತಿ ಇರ್ತದೆ. ಸ್ನೇಹಿತರೆ, ಒಂದು ವಿಚಾರ ತಿಳ್ಕೊಳ್ಳಿ, ನಾನು ಯಾಕೆ ಎಷ್ಟೊಂದು ಬಿಡಿಸಿ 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 ಪ್ರತಿಯೊಂದು ಹೇಳ್ತಾ ಇದ್ದೀನಿ ಅಂದಾಗ, ನಿಮ್ಮಲ್ಲಿ ಯಾವ ನ್ಯೂನ್ಯತೆ ಇದೆ ಅದನ್ನು ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಫ್ಕೋರ್ಸ್ ನನ್ನಲ್ಲಿ ಈ ವಿಚಾರಗಳು ಜಾಸ್ತಿ ಇದೆ, ನಾನು ಹೇಗೆ ಆದಷ್ಟು ಕೂಡ ಬದಲಾವಣೆಗಳನ್ನು ಮಾಡ್ಕೋಬೇಕು, ವಿಚಾರಗಳು ನಿಮಗೆ ಗೊತ್ತಿರಬೇಕು. ಜೊತೆಗೆ ಸಾಧ್ಯವಾದಷ್ಟು ತಂದೆಯ ಸಮಾನರು, ತಂದೆಗೆ ಆದಷ್ಟು ಗೌರವವನ್ನು ಕೊಡ್ತಕ್ಕಂಥದ್ದು ಅತಿ ಅತಿ ಮುಖ್ಯ. ಉದಾಸೀನವನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ತಿರೋ ಅಲ್ಲಿ ನಿಮಗೆ ಗುರುವಿನ ತತ್ವ ಕಡಿಮೆ ಆಗ್ತಾ ಬರ್ತದೆ. ಜೀವನದಲ್ಲಿ ಏಳಿಗೆ ಕ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ. ಆದರೆ ಒಂದು ವಿಶೇಷತೆ ಮಕರ ರಾಶಿಯಲ್ಲಿ ನಾವು ನೋಡ್ತಕ್ಕಂಥದ್ದು, ಖಂಡಿತವಾಗಿ ಕೆಲಸದಲ್ಲಿ ತಲ್ಲೀನತೆ ಇದ್ದಾಗ ಅವರು ಅಫ್ಕೋರ್ಸ್ ಖಂಡಿತವಾಗಿ ಆ ಕೆಲಸವನ್ನು ಮಾಡ್ದಲೇ ಬಿಡದಲೇ ಇರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಇವರ ಒಂದು ಮಕರ ರಾಶಿಯವರಾಗಿದ್ದರೆ ಯೂ ಟರ್ನ್ ಜಾಸ್ತಿ ತಗೋಬೇಡಿ. ಯೂ ಟರ್ನ್ ಮೀನ್ಸ್ ನಾನು ನೀನು ಒಂದು ಕೆಲಸ ಮಾಡ್ತಿದ್ದೀರಿ, ಆ ಕೆಲಸ ಮಾಡಬೇಕು ಮಾಡ್ತಾ ಇದ್ದಕ್ಕಂಥದ್ದು ಅರ್ಧ ಮಾಡಿ ಆ ಕೆಲಸಗಳನ್ನು ಯೂ ಟರ್ನ್ ತಗೋಬೇಡಿ. ಅಲ್ಲಿ ಅರ್ಧ ಕೆಲಸ ಅರ್ಧಕ್ಕೆ ನಿಲ್ಲುತ್ತೆ. ನಾನಾ ವಿಚಾರಗಳಿಗೆ ತಲೆ ಹಾಕಬೇಡಿ. ಒಂದು ವಿಚಾರದಲ್ಲಿ ತಾವು ತಲ್ಲೀನತೆಯನ್ನು ತೋರಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಹೆಮ್ಮರವಾಗಿ ಬೆಳಿತೀರಿ. ಮಕರ ರಾಶಿಯವರಿಗೆ ಆ ಪೊಟೆನ್ಷಿಯಾಲಿಟಿ ಇದೆ, ತತ್ವ ಇದೆ. ಆ ತತ್ವ ಒಂದು ಕಡೆ ಇದ್ದಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ವಿಚಾರ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಅದು ಭೂಮಿಯ ತತ್ವ ಅಂತ ನೋಡಿದ್ವಿ.
ಸ್ಥಿರವಾಗಿರ್ತಕ್ಕಂಥದ್ದನ್ನು ಮಾಡ್ಕೊಳ್ತಕ್ಕಂಥದ್ದು ಅತೀ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ಶನಿಯ ತತ್ವ ಆಕಾಶ ತತ್ವ ಇದ್ದರೂ ಸಹಿತ ವಾಯುತತ್ವ ಇದ್ದರೂ ಸಹಿತವಾಗಿ ಸ್ವಲ್ಪ ಬದಲಾವಣೆಗಳನ್ನು ಬಯಸ್ತಾ ಬಯಸ್ತಾ ಏನಾದರೂ ಬಂದರೆ ಸ್ವಲ್ಪ ಕಷ್ಟ ಸಾಧ್ಯ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ದಾನವನ್ನು ಸರಿಯಾಗಿಟ್ಟುಕೊಳ್ಳಿ. ಆದಷ್ಟು ಕೂಡ ಆದಷ್ಟು ಗುರು ಹಿರಿಯರಿಗೆ ಒಂದು ಡಾಂಬಿಕ ರೀತಿಯಲ್ಲಿ ಔದಾರ್ಯವನ್ನು ಕೊಡದಲೇ ಇದ್ದರೂ ಧಾರ್ಮಿಕವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನು ಜಾಸ್ತಿ ಬಳಸ್ಕೊಳ್ಳಿ. ಗುರು ಹಿರಿಯರಿಗೆ ಸಪೋರ್ಟಿವ್ ಆಗಿರ್ತಕ್ಕಂಥದ್ದನ್ನು ಬೆಳೆಸ್ಕೊಳ್ಳಿ. ಮಕರ ರಾಶಿಯವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜು, ಶಕ್ತಿ ಎಲ್ಲ ಇರ್ತಕ್ಕಂಥದ್ದು ಇರ್ತದೆ. ಅವ್ರು ಗೆಲ್ತಕ್ಕಂಥ ಶಕ್ತಿನೂ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಕೇವಲ ನನ್ನಿಂದಲೇ ಆಯಿತು ಅಂತಕ್ಕಂಥ ಮನೋಭಾವವನ್ನು ಕಡಿಮೆ ಆಗ್ತಾ ಬಂದಷ್ಟು ಈ ಮಕರ ರಾಶಿಯವ್ರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಯಾಕೆಂದರೆ ಶನಿಯ ತತ್ವ, ಶನಿ ಕರ್ಮಕ್ಕೆ ಕಾರಕ, ಕರ್ಮವನ್ನು ನಂಬಿರ್ತಕ್ಕಂಥದ್ದು ಅಫ್ಕೋರ್ಸ್ ಖಂಡಿತ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಆ ಕರ್ಮದ ಜೊತೆ ಧರ್ಮವನ್ನು ಸೇರಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ನನ್ನ ವಿಡಿಯೋಸ್ನ ಯಾರು ನೋಡ್ತಿದ್ದೀರೋ ನಿಮ್ಮಲ್ಲಿ ಯಾವ ಬದಲಾವಣೆಗಳು ಅನಿವಾರ್ಯವಾಗಿ ಬದಲಾ ಅನಿವಾರ್ಯವಾಗಿ ನೀವು ಮಾಡ್ಕೊಳ್ತಕ್ಕಂಥದ್ದಿರುತ್ತೆ, ಖಂಡಿತ ಮಾಡ್ಕೊಳ್ಳಿ. ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.